ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. ಸ್ವರ್ಗಲೋಕದ ಸುಂದರಿಯಾದ ಊರ್ವಶಿಯು ಬ್ರಹ್ಮದೇವನಿಂದ ಶಪಿತಳಾಗಿ ರಾಜ ಪುರೂರವನ ಧೀರೋದಾತ್ತ ವ್ಯಕ್ತಿತ್ವ ಹಾಗೂ ಅಮಾನುಷ ಸೌಂದರ್ಯ ಮತ್ತು ವೀರ ವಿಕ್ರಮಗಳನ್ನು ಕಂಡು ಮುಗ್ಧಳಾಗಿ ಭೂಮಿಗೆ ಬಂದಳು. ಗಂಧರ್ವ ಕನ್ಯೆಯರು ತಮ್ಮ ದೇವಭಾವದ ಅಭಿಮಾನವನ್ನು ಬಿಟ್ಟು ಮಾನವರನ್ನು ಅರಿಸುವುದು ಅಪರೂಪ, ವರಿಸುವುದು ವಿರಳ. ಆದರೆ ಪುರೂರವನ ಪ್ರಭಾವಿಯಾದ ಆಕರ್ಷಕ ಸೌಂದರ್ಯ ದೇವಕನ್ಯೆಯನ್ನು ಎಳೆದು ಭೂಮಿಗೆ ಬರಮಾಡಿತ್ತು. ಈ ಪುರೂರವ ಚಂದ್ರನ ಮೊಮ್ಮಗ. ದೇವಗುರು ಬೃಹಸ್ಪತಿಯ ಹೆಂಡತಿಯಾದ ತಾರೆಯಲ್ಲಿ ಚಂದ್ರನಿಂದ ಹುಟ್ಟಿದ ಮಗ ಬುಧ. ಈ ಬುಧನ ಮಗ ಪುರೂರವ. ಚಂದ್ರ ಮತ್ತು ತಾರೆಯರ ಕಥೆಯನ್ನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ರೂಪದಿಂದ ಮನ್ಮಥನಾದ ಈ ರಾಜನ ಜೊತೆಗೆ ಆ ಸುರಸುಂದರಿ ಅನುಭವಿಸಿದ ದಿವ್ಯ ಭೋಗಗಳಿಗೆ ಲೆಕ್ಕವಿಲ್ಲ. ಮಾಡಿದ ಲೀಲಾವಿಹಾರ ಕೇಲಿ ವಿಲಾಸಗಳಿಗೆ ಮಿತಿಯಿಲ್ಲ. ರಸಿಕರಮಣಿಯಾದ ಆ ದೇವಗನ್ನಿಕೆ ಭೂಲೋಕದ ತರುಣ ರಾಜಕುಮಾರನನ್ನು ಕರೆದುಕೊಂಡು ಹೋಗಿ ಕುಬೇರನ ಚೈತ್ರವನದಲ್ಲಿ ಹದಿನೈದು ವರ್ಷ ಮಧುಚಂದ್ರನ ಮಾಧುರ್ಯವನ್ನು ಸವಿದಳು. ಹೀಗೆ ನಿಸರ್ಗ ಸೌಂದರ್ಯದ ಚೆಲುವಿನ ಮಡಿಲಲ್ಲಿ ಸ್ವಚ್ಛಂದವಾಗಿ ವಿಹರಿಸಿ ದೇವಭೋಗ್ಯವಾದ ಕಾಮಕೇಲಿಗಳಿಂದ ರಮಿಸಿ ಆನಂದಿಸಿದಳು. ಈ ದೇವಕನ್ಯರು ಮಾನವರ ಹತ್ತಿರ ಬರುವಾಗ ಕೆಲವು ಕರಾರುಗಳನ್ನು ಹಾಕುತ್ತಿದ್ದರು. ಅದರಂತೆ ಊರ್ವಶಿಯು ಕೆಲವು ಕರಾರುಗಳನ್ನು ಹಾಕಿದ್ದಳು. ರಾಜನು ದಿಗಂಬರನಾಗಿದ್ದಾಗ ತನ್ನ ಕಣ್ಣಿಗೆ ಬೀಳಬಾರದು, ತಾನು ಬಯಸಿದಾಗಷ್ಟೇ ಬರಬೇಕು. ತನ್ನ ಪ್ರೀತಿಯ ಮಕ್ಕಳಾದ ಎರಡು ಆಡಿನ ಮರಿಗಳನ್ನು ರಾಜನು ರಕ್ಷಿಸಬೇಕು. ತಾನು ಈ ಲೋಕದಲ್ಲಿ ಉಣ್ಣುವುದು ಕೇವಲ ತುಪ್ಪ ಮಾತ್ರ, ಅದು ಕೂಡ ಒಪ್ಪತ್ತು. ಮೊದಲು ಮಾನವರ ಸಂಪರ್ಕ ಮಾಡುವಾಗ ಬೇಗನೆ ಭೂಮಿಯಿಂದ ಬಿಡುಗಡೆ ಹೊಂದಿ ಸ್ವರ್ಗಕ್ಕೆ ಬೇಕಾದಾಗ ಹೋಗಲಿಕ್ಕೆ ನೆಪಗಳು ಇರಲಿ ಎಂದು ಅವಳು ಈ ಎಲ್ಲ ನಿರ್ಬಂಧನೆಗಳನ್ನು ತಾನಾಗಿ ಹಾಕಿ ರಾಜನಿಗೆ ಅದನ್ನು ಒತ್ತಿ ಹೇಳಿ ಇಟ್ಟಿದ್ದಳು. ಆದರೆ ಇಲ್ಲಿ ಬಂದು ಆ ಪುರೂರವನ ಪ್ರಣಯಪಾಶದ ಸುಳಿವಿನಲ್ಲಿ ಸಿಕ್ಕ ಬಳಿಕ ಅವನ ಪ್ರೇಮಬಂಧನ ಅವಳಿಗೆ ಇಷ್ಟವೆನಿಸಿ ಇದರಿಂದ ಬಿಡಿಸಿಕೊಳ್ಳುವುದೇ ಬೇಡವಾಯಿತು. ವನಿತಾ ವಿನೋದನ ಕಲೆಯಲ್ಲಿ ವಿದಗ್ಧನಾದ ಆ ತರುಣ ರಾಜಕುಮಾರನೊಂದಿಗೆ ಐವತ್ತೊಂಬತ್ತು ವರ್ಷ ಉದ್ದಾಮ ವಿಹಾರ ಕೇಲಿಗಳನ್ನು ಮಾಡಿದರೂ ಅವಳಿಗೆ ಬಿಟ್ಟು ಹೋಗಬೇಕೆನಿಸಲಿಲ್ಲ. ಕಲ್ಪಾಂತ ಕಾಲದವರೆಗೆ ಇದ್ದರೂ ಪುರೂರವನ ಪ್ರಣಯಾಮೃತ ಸಿಂಚನ ಅವಳಿಗೆ ಸಾಕಾಗುತ್ತಿರಲಿಲ್ಲ. ಆದರೆ ಅತ್ತ ಗಂಧರ್ವರಿಗೆ ದೊಡ್ಡ ಚಿಂತೆಗಿಟ್ಟುಕೊಂಡಿತ್ತು. ಊರ್ವಶಿ ಇಲ್ಲದ ಸ್ವರ್ಗ ಆನಂದ ಶೂನ್ಯವಾದ ದುಃಖ ದುರ್ಗವಾಗಿತ್ತು. ಹೇಗಾದರೂ ಮಾಡಿ ಊರ್ವಶಿಯನ್ನು ಈ ಮಾನವೀಯ ಮೋಹದ ಬಲೆಯಿಂದ ಬಿಡಿಸಿ ತಂದು ಸ್ವರ್ಗ ಸೀಮೆಯಲ್ಲಿ ಸ್ಥಾಪಿಸಬೇಕಾಗಿತ್ತು. ಅದಕ್ಕಾಗಿ ಗಂಧರ್ವರೆಲ್ಲ ತಲೆಕೆರೆಯುತ್ತಾ ಕುಳಿತಾಗ ವಿಶ್ವಾವಸು ಎಂಬ ಚತುರಮತಿಯಾದ ಚಾಣಾಕ್ಷ ಗಂಧರ್ವನು ಊರ್ವಶಿಯನ್ನು ನಾನು ಮರಳಿ ಸ್ವರ್ಗಕ್ಕೆ ಕರೆದುಕೊಂಡು ಬರುವೆನು ಎಂದು ಪ್ರತಿಜ್ಞೆ ಮಾಡಿ ಕೆಲವು ಗಂಧರ್ವರನ್ನು ಸಹಾಯಕ್ಕೆ ಕರೆದುಕೊಂಡು ಭೂಮಿಗೆ ಬರುತ್ತಾನೆ. ಊರ್ವಶಿಯು ಮಹಾರಾಜನೊಂದಿಗೆ ಮಾಡಿಕೊಂಡ ಕರಾರುಗಳನ್ನೆಲ್ಲ ಅರಿತ ಅವನು ಒಂದು ದಿನರಾತ್ರಿ ಗಾಢಾಂಧಕಾರದಲ್ಲಿ ಊರ್ವಶಿಯ ಪ್ರೀತಿಯ ಮಕ್ಕಳಾದ ಆಡಿನ ಮರಿಗಳಲ್ಲಿ ಒಂದನ್ನು ಅಪಹರಿಸಿ ಎತ್ತಿಕೊಂಡು ಹೊರಟನು. ಅದರ ದನಿ ಕೇಳಿ ಆತಂಕಗೊಂಡು ಊರ್ವಶಿಯು ಗಂಧರ್ವರು ಬಂದಿರಬಹುದೆಂದು ಶಂಕಿಸಿದಳು. ಮಹಾರಾಜನು ಆಗ ನಗ್ನಾವಸ್ಥೆಯಲ್ಲಿ ಇದ್ದುದರಿಂದ ದನಿಯನ್ನು ಕೇಳಿಯೂ ಕೇಳಲಾರದೆ ಹಾಗೆ ಮಲಗಿದನು. ಆದರೆ ಗಂಧರ್ವರು ಮತ್ತೊಂದು ಹೋತನ್ನು ಎತ್ತುಕೊಂಡು ಹೊರಟರು. ಆಗ ಊರ್ವಶಿಯು ತನ್ನ ಹೋತುಗಳನ್ನು ಕಾಯಬೇಕೆಂದು ರಾಜನಲ್ಲಿ ಬೇಡಿಕೊಂಡಳು. ಆಗ ಮಹಾರಾಜನು ಇದ್ದ ಅವಸ್ಥೆಯಲ್ಲಿಯೇ ಆ ಮೇಷಗಳನ್ನು ಬಿಡಿಸಿಕೊಳ್ಳಲು ಧಾವಿಸಿದನು. ರಾಜನು ತಮ್ಮನ್ನು ಅಟ್ಟಿಸಿಕೊಂಡು ಬರುವಾಗ ಗಂಧರ್ವರು ಆಕಾಶದಲ್ಲಿ ಚಂದ್ರನಂತೆ ಕಾಣುವ ಬಿಂಬವನ್ನು ಸೃಷ್ಟಿಸಿ ಅವನ ನಗ್ನ ರೂಪವು ಊರ್ವಶಿಯ ಕಣ್ಣಿಗೆ ಬೀಳುವಂತೆ ಮಾಡಿದರು. ಆ ಅವಸ್ಥೆಯಲ್ಲಿರುವ ಅವನನ್ನು ಕಂಡ ಕೂಡಲೇ ಊರ್ವಶಿಗೆ ತನ್ನ ನಿಯಮ ನಿಬಂಧನೆಗಳು ಸ್ಮರಣೆಗೆ ಬಂದು ಒಮ್ಮೆಲೆ ಭೂಲೋಕವನ್ನು ಬಿಟ್ಟು ಸ್ವರ್ಗಕ್ಕೆ ಹೋಗುತ್ತಾಳೆ. ಮಹಾರಾಜನು ಹೋತುಗಳನ್ನೆರಡನ್ನು ಬಿಡಿಸಿಕೊಂಡು ಮನೆಗೆ ಬರುವಷ್ಟರಲ್ಲಿ ಊರ್ವಶಿ ಇಲ್ಲದನ್ನು ಕಂಡು ಬಹಳ ದುಃಖಪಟ್ಟನು. ಆಗ ಅವನು ಅವಳ ಪ್ರೇಮಾತಿರೇಕದಿಂದ ಉದ್ಭ್ರಾಂತನಾಗಿ ರಾಜ್ಯ, ಕೋಶ, ಮನೆ ಮಾರುಗಳನ್ನೆಲ್ಲ ಬಿಟ್ಟು ಊರು ಊರು ತಿರುಗಿದನು. ಇಡೀ ಭೂಮಂಡಲವನ್ನೇ ಸುತ್ತು ಹಾಕಿದನು. ಕೊನೆಗೆ ಒಂದು ದಿನ ಅವನು ಹುಚ್ಚನಂತೆ ತೀರ್ಥಕ್ಷೇತ್ರ ತಿರುಗಾಡುತ್ತಾ ಊರ್ವಶಿ ಊರ್ವಶಿ ಎಂದು ಬಡಬಡಿಸುತ್ತಾ ಕುರುಕ್ಷೇತ್ರಕ್ಕೆ ಬಂದನು. ಅಕಸ್ಮಾತಾಗಿ ಅಲ್ಲಿಯ ಒಂದು ನದಿಯಲ್ಲಿ ಊರ್ವಶಿಯು ತನ್ನ ಅಪ್ಸರೆಯರೊಡನೆ ಮೈ ತೊಳೆದುಕೊಳ್ಳುತ್ತಿರುವುದನ್ನು ನೋಡಿದನು. ಆಕೆಯೂ ಸಹ ಇವನನ್ನು ನೋಡಿ ತುಂಬಾ ಸಂತೋಷಗೊಂಡಳು. ಊರ್ವಶಿ ತನ್ನ ಗಂಧರ್ವ ಕನ್ಯೆಯರಿಗೆಲ್ಲ ಪುರೂರವನ ಶೌರ್ಯ, ಧೈರ್ಯ, ಲೋಕೋತ್ತರವಾದ ಗುಣಗಳನ್ನು ಬಾಯ್ತುಂಬ ಹೊಗಳಿ ಹೇಳುತ್ತಾಳೆ. ಆಗ ಸಖಿಯರು ಮತ್ತೆ ಅವಳೆಲ್ಲಿ ಆ ರಾಜನ ಜೊತೆಗೆ ಭೂಲೋಕದ ಭೋಗಾಭಿಲಾಷೆಯಿಂದ ಹೊರಟು ಹೋಗುವಳೋ ಎಂದು ಗಾಬರಿಯಾದರು. ಆಗ ಊರ್ವಶಿಯು, ಪ್ರಿಯತಮ, ನಾನು ಈಗ ನಿನ್ನಿಂದ ಗರ್ಭಿಣಿಯಾಗಿದ್ದೇನೆ. ನಿನ್ನ ಮಕ್ಕಳು ಹುಟ್ಟಿದ ಬಳಿಕ ಅವರನ್ನು ಕರೆದುಕೊಂಡು ನಿನ್ನ ಹತ್ತಿರ ಬರುತ್ತೇನೆ. ಆಗ ನಿನ್ನ ಜೊತೆ ಒಂದು ರಾತ್ರಿಯನ್ನು ಕಳೆಯುತ್ತೇನೆ ಎಂದಳು. ರಾಜನಿಗೆ ಪರಮ ಸಂತೋಷವಾಗಿ ರಾಜ್ಯಕ್ಕೆ ಹಿಂತಿರುಗುತ್ತಾನೆ. ಒಂದು ವರ್ಷ ಕಳೆಯುವಷ್ಟರಲ್ಲಿ ಊರ್ವಶಿ ಹೇಳಿದಂತೆ ಬಂದು ಮಹಾರಾಜನ ಅಂತಃಪುರವನ್ನು ತನ್ನ ನಗೆಯ ಬೆಳದಿಂಗಳಿಂದ ತುಂಬಿದಳು. ಆ ರಾತ್ರಿ ರಾಜನಿಗೆ ರಸನಿಮಿಷ. ಅಂದಿನ ಆನಂದ ಅವನಿಗೊಂದು ಅಮೃತಾನುಭವ. ಆ ದಿನ ರಾತ್ರಿ ಬೆಳಗಾಗುತ್ತಾ ಬಂದಂತೆ ಊರ್ವಶಿ ರಾಜನ ವಿರಹ ಕಲ್ಪನೆಯಿಂದ ಉದ್ವಿಗ್ನಳಾದಳು. ಈ ರಸರಾತ್ರಿಯು ಎಂದೆಂದಿಗೂ ಕರಗದಂತೆ ಮಾಡಲು ರಾಜನಿಗೆ ಒಂದು ಯುಕ್ತಿಯನ್ನು ಹೇಳುತ್ತಾಳೆ. ನಾಳೆ ನನ್ನನ್ನು ಕರೆಯಲು ಸ್ವರ್ಗದಿಂದ ಗಂಧರ್ವರು ಬರುತ್ತಾರೆ. ನೀನು ಆದರದಿಂದ ಅವರನ್ನು ಸಂತೋಷಪಡಿಸು. ರಾಜೋಪಚಾರದಿಂದ ಸುಪ್ರೀತರಾದ ಅವರು ನಿನಗೆ ಬೇಕಾದ ವರವನ್ನು ಬೇಡು ಎಂದು ಹೇಳುತ್ತಾರೆ. ಆಗ ನೀನು ಗಂಧರ್ವನಾಗಬೇಕು ಎಂದು ವರವನ್ನು ಕೇಳು. ಅದರಿಂದ ನೀನು ಗಂಧರ್ವನಾಗಿ ಬಿಟ್ಟರೆ ನಾವಿಬ್ಬರು ಕೊನೆಯವರೆಗೂ ಇರಬಹುದು. ಅದರಂತೆ ಮರುದಿನ ಗಂಧರ್ವರು ಬಂದಾಗ ರಾಜನು ವರವನ್ನು ಕೇಳುತ್ತಾನೆ. ಆಗ ಅವರು ಅಸ್ತು ಎಂದು ಅವನಿಗೊಂದು ಅಗ್ನಿಸ್ಥಾಲಿಯನ್ನು ಕೊಟ್ಟು, ಇದರಿಂದ ನೀನು ಯಜ್ಞವನ್ನು ಮಾಡಿದರೆ ನೀನು ಗಂಧರ್ವ ಲೋಕವನ್ನು ಹೊಂದುವಿ ಎಂದು ಹೇಳುತ್ತಾರೆ. ಆಗ ಆ ರಾಜನು ಆ ಅಗ್ನಿಯನ್ನು ಅಲ್ಲಿಯ ಸಮೀಪದ ಅರಣ್ಯದಲ್ಲಿಟ್ಟು ಅವನು ಮೊದಲು ಊರ್ವಶಿಯು ತಂದು ಒಪ್ಪಿಸಿದ ಮಕ್ಕಳನ್ನು ತನ್ನ ಊರೊಳಗಿನ ಅರಮನೆಯಲ್ಲಿ ಕೂಡಿಸಿ ಬಂದನು. ಬೆಂಕಿ ಮತ್ತು ಮಕ್ಕಳು ಈ ಇಬ್ಬರನ್ನು ಏಕಕಾಲಕ್ಕೆ ಊರಲ್ಲಿ ಕರೆದುಕೊಂಡು ಹೋಗಬಾರದೆಂದು ಮೊದಲು ಮಕ್ಕಳನ್ನು ಮನೆಯಲ್ಲಿರಿಸಿ ಅರಣ್ಯಕ್ಕೆ ಬಂದನು. ಬರುವಷ್ಟರಲ್ಲಿ ಅವನು ಅಗ್ನಿಯನ್ನು ಇಟ್ಟ ಆ ಸ್ಥಳದಲ್ಲಿ ಅರಳೆಯ ಗಿಡವು ಬೆಳೆದಿತ್ತು. ಅದನ್ನು ನೋಡಿ ರಾಜನಿಗೆ ಅಚ್ಚರಿಯಾಯಿತು. ಅವನು ಗಂಧರ್ವರಿಗೆ ಅವರು ಕೊಟ್ಟ ಅಗ್ನಿ ಕಾಣೆಯಾಗಿದೆ ಎಂದು ಹೇಳುತ್ತಾನೆ. ಆಗ ಗಂಧರ್ವರು ಆ ಗಿಡದ ಕಟ್ಟಿಗೆಯಿಂದ ಅಗ್ನಿಯನ್ನು ಕಡೆದು ಅದರಿಂದ ಯಜ್ಞ ಮಾಡಲು ಹೇಳುತ್ತಾರೆ. ಮುಂದೆ ಮಹಾರಾಜನು ಅವರ ಆಜ್ಞೆಯಂತೆ ಆ ಗಿಡದ ಕಟ್ಟಿಗೆಯನ್ನು ತಂದು ಅವುಗಳನ್ನು ತಿಕ್ಕಿ ಅಗ್ನಿಯನ್ನು ನಿರ್ಮಿಸಿ ಅದರಿಂದ ಯಜ್ಞವನ್ನು ಮಾಡಿದನು. ಆ ಯಾಗದ ಪ್ರಭಾವದಿಂದ ಪುರೂರವನು ಗಂಧರ್ವಲೋಕವನ್ನು ಹೊಂದಿ ತನ್ನ ಮನದನ್ನೆಯಾದ ಊರ್ವಶಿಯ ನಿರಂತರ ಸಂಗಾಲಿಂಗನದ ಶೃಂಗಾರ ಸುಖ ಸೌಭಾಗ್ಯವನ್ನು ಪಡೆದು ಆನಂದ ಸಾಗರದ ತೆರೆಗಳಲ್ಲಿ ಮೈಮರೆತನು. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಪಕ್ಕದ ರೆಡ್ ಬಟನ್ ಒತ್ತಿ. ನಮಸ್ಕಾರ.